ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಪ್ರಥಮ್ ಆಗಿರ್ಬೋದು, ರಕ್ಷಕ್ ಬುಲೆಟ್ ಆಗಿರ್ಬೋದು, ರಮ್ಯಾ ಆಗಿರ್ಬೋದು ಅಥವಾ ದರ್ಶನ್, ಈ ನಾಲ್ಕು ಜನರ ಹೆಸರು ಒಂದೇ ಕೇಸಿನಲ್ಲಿ ಓಡಾಡ್ತಾ ಇರುವಂಥದ್ದು. ಸೊ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ದರ್ಶನ್ ಅವರ ಅಭಿಮಾನಿಗಳ ಹೆಸರು ಕೂಡ ಓಡಾಡ್ತಾ ಇರುವಂಥದ್ದು. ಸೊ ಈ ಪ್ರಕರಣದ ಬಗ್ಗೆ ಪ್ರಥಮ್ ಅಂತ ಏನು ವ್ಯಕ್ತಿ ಇದ್ದಾನೋ ಆ ವ್ಯಕ್ತಿ ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಇರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿಯಲ್ಲಿ ಇರ್ತಿರ್ತಕ್ಕಂತಹ ವ್ಯಕ್ತಿ. ಜೊತೆಗೆ ಆ ವ್ಯಕ್ತಿ ಹೇಳ್ತಾ ಇರೋದು ದರ್ಶನ್ ಅವರ ಅಭಿಮಾನಿಗಳ ವಿರುದ್ಧ ಕೆಲವೊಂದಿಷ್ಟು ಆರೋಪಗಳನ್ನು. ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮ್ಮ ಮುಂದಿಡುವಂಥ ಕೆಲಸ ಮಾಡ್ತೀನಿ ಸ್ನೇಹಿತರೆ. ಮಿಸ್ ಮಾಡದ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಆರಂಭದಲ್ಲಿ ನಿಮಗೆ ಈ ಒಂದು ವಿಷಯದ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಯಾವುದೋ ಒಂದು ಕಾರ್ಯಕ್ರಮದ ಕುರಿತಾಗಿ ಈ ಪ್ರಥಮ್ ಅವರು ಜೊತೆಗೆ ರಕ್ಷಕ್ ಬುಲೆಟ್ ಹೋಗಿರ್ತಾರೆ. ಇಬ್ಬರು ಕೂಡ ಒಂದೇ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅಲ್ಲಿ ಒಂದು ದರ್ಶನ್ ಅವರ ಅಭಿಮಾನಿಗಳು ಅಂತ ಹೇಳಿಕೊಂಡು ಈ ಪ್ರ ಪ್ರಥಮ್ ಏನಿದಾನೋ ಆ ಒಂದು ವ್ಯಕ್ತಿಯನ್ನು ಎದುರಿಸುವಂತಹ ಕೆಲಸ ಆಗುತ್ತೆ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಸೊ ಈ ವ್ಯಕ್ತಿ ಹೇಳಿರುವ ಪ್ರಕಾರ ದರ್ಶನ್ ಅವರ ಅಭಿಮಾನಿಗಳು ಅವರು ಬಂದು ಎದುರಿಸಿ ರಕ್ಷಕ್ ಬುಲೆಟ್ ಅವರು ಕೂಡ ಅಲ್ಲೇ ಇದ್ರು. ಆದರೆ ಯಾವುದೇ ಕಾರಣಕ್ಕೂ ಅವರು ನಮ್ಮ ಸಹಾಯಕ್ಕೆ ಬರಲಿಲ್ಲ ಅಥವಾ ಅವರಿಗೆ ಯಾವುದೇ ರೀತಿಯಾಗಿ ಹೇಳಿಲ್ಲ. ಅಲ್ಲಿ ಬಂದಿರತಕ್ಕಂಥ ಏನು ದರ್ಶನ್ ಅವರ ಅಭಿಮಾನಿ ಅಂತ ಹೇಳ್ಕೊಂಡಿದ್ರು ಅವರು ಕೂಡ ಈ ಒಂದು ಬುಲೆಟ್ ಪ್ರಕಾಶ್ ಅವರ ಮಗ ಆಗಿರ್ತಕ್ಕಂಥ ರಕ್ಷಕ್ ಬುಲೆಟ್ ಅವರ ಜೊತೆಗೂ ಕೂಡ ಆತ್ಮೀಯತೆ ಇತ್ತು ಅಂತ ಹೇಳ್ತಕ್ಕಂಥದ್ದು. ಅದಕ್ಕೆ ಕ್ಲಾರಿಟಿಯನ್ನು ಕೂಡ ರಕ್ಷಕ್ ಬುಲೆಟ್ ಕೊಟ್ಟಿರ್ತಕ್ಕಂಥದ್ದು. ರಕ್ಷಕ್ ಬುಲೆಟ್ ಹೇಳ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಸಹಜವಾಗಿ ಸೆಲೆಬ್ರಿಟಿ ಆದ ತಕ್ಷಣ ಅಥವಾ ಒಂದು ನಾವು ಆ್ಯಕ್ಟಿವ್ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಇಲ್ಲೆಲ್ಲೋ ಆ್ಯಕ್ಟಿವ್ ಇದ್ದ ತಕ್ಷಣ ಯಾರಾದರೂ ಸಹಜವಾಗಿ ಬಂದು ಮಾತನಾಡಿಸ್ತಾರೆ. ಆ ರೀತಿಯಾಗಿ ಅವನು ಬಂದು ಮಾತನಾಡಿಸಿದ್ದು. ಆದರೆ ಅವನಿಗೂ ಕೂಡ ಅವನಿಗೂ ಮತ್ತು ನನಗೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ರಕ್ಷಕ್ ಬುಲೆಟ್ ಕ್ಲಾರಿಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಈ ಪ್ರಥಮ್ ಅವರು ಆ ಒಂದು ವ್ಯಕ್ತಿಯನ್ನು ಆರೋಪವನ್ನು ಮಾಡ್ತಾ ಇರುವಂಥದ್ದು ಇದುವರೆಗೂ ಕೂಡ ಬಿಟ್ಟಿಲ್ಲ. ಇದು ಒಂದು ಕಡೆಯ ವಿಷಯ. ಆದರೆ ಈಗ ರಮ್ಯಾ ಅವರ ವಿಷಯಕ್ಕೆ ತೆಗೆದುಕೊಳ್ಳೋಣ. ರಮ್ಯಾ ಅವ್ರಿಗೂ ಕೂಡ ಸಾಕಷ್ಟು ಜನ ದರ್ಶನ್ ಅವರ ಅಭಿಮಾನಿಗಳು ಅಂತ ಖಾತೆ ಅಂತ ಅಥವಾ ಡಿ ಬಾಸ್ ಫ್ಯಾನ್ ಅಥವಾ ಡಿ ಬಾಸ್ ಈ ರೀತಿಯಾದಂಥ ಒಂದು ವಿಷಯಗಳನ್ನ ಅಥವಾ ಹೆಸರುಗಳನ್ನ ಇಟ್ಕೊಂಡು ಆ ಖಾತೆಯಿಂದ ಅಶ್ಲೀಲವಾಗಿ ನನಗೆ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ ಅಂತ ಹೇಳ್ತಾ ಇರುವಂಥದ್ದು. ಆದರೆ ನನಗೆ ಒಂದು ವಿಶೇಷವಾಗಿ ವೈಯಕ್ತಿಕವಾಗಿ ಅನಿಸೋದು ಏನಪ್ಪ ಅಂತಂದರೆ, ಈ ರಮ್ಯಾ ಅವರಿಗೆ ಇರುವಂತಹ ಕಾಂಟ್ಯಾಕ್ಟ್ಗೆ ಅಥವಾ ರಮ್ಯಾ ಅವರಿಗೆ ಇರುವಂತಹ ನಾಲೆಜ್ಗೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮಗಳ ಮುಂದೆ ಮಾತನಾಡೋದಕ್ಕೆ ಯಾವುದೇ ರೀತಿಯಾದಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇವರು ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟ ಇಲಾಖೆಗೆ ದೂರನ್ನು ಕೊಟ್ಟರೆ ಕೇವಲ ಎರಡು ಮೂರು ದಿನದಲ್ಲಿ ಆ ಅಧಿಕಾರಿಗಳೇನಿದ್ದಾರೆ ಬೆಂಡೆತ್ತಿ ಆ ಒಂದು ಅಂಧಾಭಿಮಾನಿಗಳನ್ನು ಇವರಿಗೆ ಯಾವ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ಮೆಸೇಜನ್ನು ಮಾಡಿದಾರೋ ಅವರ ಖಾತೆಗಳನ್ನು ಬ್ಲಾಕ್ ಮಾಡೋದ್ರ ಜೊತೆಗೆ ಅವರಿಗೆ ಒಂದು ಶಿಕ್ಷೆಯನ್ನು ಕೊಡುವಂಥ ಕೆಲಸವನ್ನು ಖಂಡಿತವಾಗಿಯೂ ಮಾಡೇ ಮಾಡ್ತಿದ್ರು. ಆದರೆ ಬದಲಿಗೆ ಈ ಅಮ್ಮ ಯಾಕೆ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮದ ಮುಂದೆ ಬಂದು ಈ ರೀತಿಯಾಗಿದೆ, ದರ್ಶನ್ ಅವರ ಅಭಿಮಾನಿಗಳು ಈ ರೀತಿಯಾಗಿ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ ದರ್ಶನ್ ಅವರ ಹೆಸರನ್ನು ಎಳಿತಾ ಇದ್ದಾರೋ ಎಂಬುದೇ ಗೊತ್ತಾಗ್ತಾ ಇಲ್ಲ. ಇದೊಂದು ಯಕ್ಷ ಪ್ರಶ್ನೆ ಆಗಿದೆ. ಸೊ ಈ ಒಂದು ವಿಡಿಯೋನ ಏನಾದರೂ ರಮ್ಯಾ ಅವರು ನೋಡ್ತಾ ಇದ್ದರೆ ದಯವಿಟ್ಟು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡಿ ಎಂಬುದು ನನ್ನ ಒಂದು ನೇರವಾದಂಥ ಪ್ರಶ್ನೆ ಅವರಿಗೆ. ಸೊ ಇನ್ನು ಇದು ರಮ್ಯಾ ಅವರ ಕತೆ, ಜೊತೆಗೆ ಜೊತೆಗೆ ರಕ್ಷಕ್ ಅವರ ಕತೆ ಆಯಿತು. ಇನ್ನು ದರ್ಶನ್ ಅಭಿಮಾನಿಗಳ ಕತೆಗೆ ಬರೋಣ. ಅಸಲಿ ಕತೆ ಇಲ್ಲಿರುವಂತಹದ್ದು. ಈ ದರ್ಶನ್ ಅಭಿಮಾನಿಗಳು ಏನಿದ್ದಾರೆ, ದರ್ಶನ್ ಅಭಿಮಾನಿಗಳು ಈ ರಕ್ಷ ಈ ಒಂದು ಪ್ರಥಮ್ಗೆ ವೈಯಕ್ತಿಕವಾಗಿ ಮೆಸೇಜನ್ನು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ, ಆ ಖಾತೆ ಈ ಖಾತೆ ಅನ್ನೋದಕ್ಕಿಂತ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ಮೆಸೇಜ್ಗಳನ್ನು ಮಾಡ್ತಾ ಇದ್ದಾರಂತೆ. ಆದರೆ ಈ ಒಂದು ಬೆದರಿಕೆಯನ್ನು ಹಾಕಿದ್ರು ಈ ಹಿಂದೆ ಕಾರ್ಯಕ್ರಮಕ್ಕೆ ಹೋದಾಗ, ಅಲ್ಲಿಂದ ಈ ಒಂದು ವೈಯಕ್ತಿಕವಾದಂತಹ ಮೆಸೇಜ್ಗಳು ಅಥವಾ ಧಮಕಿಗಳು ಬರ್ತಾ ಇದ್ದಾವೆ ಅನ್ನೋದನ್ನು ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಜೊತೆಗೆ ಇದರ ಕುರಿತಾಗಿಯೂ ಕೂಡ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಖಂಡಿಸ್ತೀನಿ ಅಂತೇಳಿ ಉಪವಾಸ ಕೂತ್ಕೊಳ್ಳೋದಕ್ಕೂ ಮುಂದಾಗಿದ್ದಾರೆ. ರಮ್ಯಾ ಅವರ ರೀತಿಯಲ್ಲಿ ಇವರಿಗೂ ಕೂಡ ಕಾಂಟ್ಯಾಕ್ಟ್ಸ್ ಗೊತ್ತಿದೆ, ಎಲ್ಲಿ ಹೋಗಬೇಕು, ಕಾನೂನಿನ ಪ್ರಕ್ರಿಯೆ ಯಾವ ರೀತಿಯಾಗಿದೆ, ಸೊ ಮನಸ್ಸು ಮಾಡಿದರೆ ಏನೆಲ್ಲ ಮಾಡ್ಬೋದು ಅಂತ ಈ ವ್ಯಕ್ತಿಯು ಕೂಡ ಗೊತ್ತಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೊಂದು ಆ್ಯಕ್ಟಿವ್ ಆಗಿ ಅಥವಾ ಮಾಧ್ಯಮಗಳ ಮುಂದೆ ಇಷ್ಟೊಂದು ಆ್ಯಕ್ಟಿವ್ ಆಗಿ ಯಾಕೆ ಇವರು ಈ ರೀತಿಯಾದಂಥ ರಂಪಾಟ ಮಾಡ್ತಾ ಇದ್ದಾರೋ ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಇದಕ್ಕೂ ಕೂಡ ಅವರು ಉತ್ತರವನ್ನು ನೀಡಬೇಕೆಂಬುದು ನನ್ನ ಪ್ರಶ್ನೆ. ಸೊ ಮನಸ್ಸು ಮಾಡಿದರೆ ಯಾವ್ಯಾವ ಖಾತೆಯಿಂದ ಇವರಿಗೆ ಮೆಸೇಜ್ಗಳು ಬರ್ತಾ ಇದ್ದಾವೆ, ಯಾವ್ಯಾವ ಖಾತೆಯಿಂದ ನೆಗೆಟಿವ್ ಆಗಿ ಮೆಸೇಜ್ಗಳು ಬರ್ತಿದ್ದಾವೆ, ಆ ಖಾತೆಗಳ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕೇವಲ ಎರಡು ಮೂರು ದಿನದಲ್ಲಿ ಬಂಧಿಸಿ ಆ ವ್ಯಕ್ತಿಗಳಿಗೆ ಶಿಕ್ಷೆಗಳನ್ನು ಕೊಡುವಂತಹದ್ದು ಸಹಜವಾಗಿ ನಡೆಯುವಂಥದ್ದು. ಇದರ ಮಧ್ಯೆ ಈ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ದರ್ಶನ್ ಅವರನ್ನು ಎಳಿತಾ ಇರುವಂಥದ್ದು. ದ ನಾನು ಈ ದರ್ಶನ್ ಪರ ಮಾತನಾಡ್ತಾ ಇದ್ದೀನಿ ಅಂತ ದಯವಿಟ್ಟು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ನಾನು ಯಾರ ಅಭಿಮಾನಿಯೂ ಕೂಡ ಅಲ್ಲ. ಈ ಸಮಾಜದಲ್ಲಿ ಏನೇ ನಡೀತಿದೆ, ಇದಕ್ಕೆ ದಾರಿ ಇಲ್ವಾ, ಇಷ್ಟೊಂದು ಯಾಕೆ ಕಾಂಟ್ರವರ್ಸಿ ಮಾಡ್ಕೋಬೇಕು, ಈ ಎಲ್ಲ ಪ್ರಶ್ನೆಯನ್ನು ಅಥವಾ ಇದಕ್ಕೆ ಸರಳ ಮಾರ್ಗ ಇರುವುದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. ನಾನು ದರ್ಶನ್ ಪರ ಅಥವಾ ವಿರೋಧ, ಪ್ರಥಮ್ ವಿರೋಧ ಅಥವಾ ಪರ, ರಮ್ಯಾ ಪರ ವಿರೋಧ ಅಂತ ಮಾತನಾಡೋದಕ್ಕೆ ಬರ್ತಾ ಇಲ್ಲ. ಇಲ್ಲಿ ಸೋಷಿಯಲ್ ಮೀಡಿಯಾ ಅಥವಾ ಮಾಧ್ಯಮಗಳ ಮುಂದೆ ಸಮಾಜದಲ್ಲಿ ಈ ಒಂದು ಆ್ಯಕ್ಟಿವ್ ಆಗಿರ್ತಕ್ಕಂಥ ಚಟುವಟಿಕೆ ಏನಿದೆಯಲ್ಲ, ಇದರ ಕುರಿತಾಗಿ ನಿಮ್ಮ ಮುಂದೆ ಬಿಚ್ಚಿಡುವಂಥ ಕೆಲಸವನ್ನು ಮಾಡ್ತಾ ಇರುವಂತಹದ್ದು. ಸೊ ಇದೆಲ್ಲವೂ ಕೂಡ ಆದ ಬಳಿಕ ಈಗ ದರ್ಶನ್ ಅವರನ್ನು ವೈಯಕ್ತಿಕವಾಗಿ ಈ ವ್ಯಕ್ತಿ ತರಾಟೆಗೆ ತೆಗೆದುಕೊಳ್ತಾ ಇರುವಂಥದ್ದು. ದರ್ಶನ್ ಪಾಪ ಇದುವರೆಗೂ ಕೂಡ ಯಾವುದೇ ರಿಪ್ಲೈಯನ್ನು ಕೂಡ ಮಾಡಿಲ್ಲ. ದರ್ಶನ್ ಅವರು ರಿಪ್ಲೈ ಮಾಡದೇ ಇರುವುದಕ್ಕೂ ಕೂಡ ಈ ವ್ಯಕ್ತಿ ಒಂದಿಷ್ಟು ತನ್ನ ಮನಸ್ಸಿಗೆ ಬಂದಂತೆ ಹೇಳ್ತಾ ಇರುವಂಥದ್ದು. ಏನು ಕಿತ್ಕೊಳ್ಳಿ ನಾನು ಇರೋದು ಏನದು ವಿಗ್ಗು, ಅದನ್ನು ಬಿಟ್ಟರೆ ಬೇರೆ ಕಿತ್ಕೊಳ್ಳೋಕ್ಕಾಗತ್ತೆ, ಅವ್ರ ಗಡ್ಡ ಬೇರೆ ಬಿಡೋದಿಲ್ಲ. ಈ ರೀತಿಯಾಗಿ ಆ ದರ್ಶನ್ ಅವರಿಗೆ ಈ ವ್ಯಕ್ತಿ ಮಾತನಾಡ್ತಾ ಇರುವಂಥದ್ದು. ಅಷ್ಟಕ್ಕೂ ಈ ದರ್ಶನ್ ಮತ್ತು ಪ್ರಥಮ್ ಏನಿದ್ದಾನೆ, ಈ ವ್ಯಕ್ತಿಗೂ ಪ್ರಥಮ್ ಮತ್ತು ದರ್ಶನ್ಗೆ ಯಾವ ರೀತಿಯಾದಂಥ ಒಂದು ಈ ವೈಯಕ್ತಿಕವಾದಂಥ ಮನಸ್ತಾಪಗಳಿಲ್ಲ. ಜೊತೆಗೆ ಇದಕ್ಕೂ ಅದಕ್ಕೂ ಸಂಬಂಧವಿಲ್ಲ. ಅಭಿಮಾನಿಗಳು ಮಾಡಿದ್ದಾರೆ ಅಂದ ತಕ್ಷಣ ಅದನ್ನು ದರ್ಶನ್ ಅವರಿಗೆ ನೇರವಾಗಿ ಹೊಣೆ ಅನ್ನೋದನ್ನು ಎಷ್ಟರ ಮಟ್ಟಿಗೆ ಸರಿ ಎಂಬುದು ನನಗೂ ಕೂಡ ತಿಳಿತಾ ಇಲ್ಲ. ಒಂದು ಕಡೆ ಹೇಳ್ತಾರೆ ಮಗ ತಪ್ಪು ಮಾಡಿದರೆ ತಂದೆನ ಹೇಳ್ಕೊಂಬರಲ್ವ, ಅದೇ ರೀತಿಯಾಗಿ ದರ್ಶನ್ ಅವರ ಅಭಿಮಾನಿಗಳು ತಪ್ಪು ಮಾಡಿದ್ದಾರೆ, ದರ್ಶನ್ ಅವ್ರನ್ನ ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು, ಅವ್ರನ್ನೂ ಕೂಡ ನಾನು ಅವ್ರ ಬಗ್ಗೆ ಕೂಡ ಮಾತನಾಡ್ತೀನಿ ಅಂತೇಳಿ ಅವರಿಗೆ ಖಾರವಾಗಿ ಮಾತನಾಡುವುದಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಯಾವುದು ಸರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎತ್ತಿಗೆ ಜ್ವರ ಬಂದರೆ ಎಮ್ಮೆ ಬರೆ ಕೊಟ್ರಂತೆ, ಆ ರೀತಿಯಾಗಿ ಈ ಒಂದು ಮಾಡ್ತಾ ಇರುವಂಥದ್ದು ಅಂತ ನನಗೆ ವೈಯಕ್ತಿಕವಾಗಿ ಮೇಲ್ನೋಟಕ್ಕೆ ಅನಿಸ್ತಾ ಇರುವಂತಹದ್ದು. ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಿಲ್ಲ. ಅದಕ್ಕೆ ಪ್ರತಿಕ್ರಿಯೆಯಾಗಿಯೂ ಕೂಡ ದರ್ಶನ್ ಅವರು ಒಂದು ವಿಡಿಯೋವನ್ನು ಮಾಡಿದ್ರು ಕೂಡ ತಪ್ಪೇನಿರಲಿಲ್ಲ. ಆದರೂ ದರ್ಶನ್ ಅವರು ಇದೆಲ್ಲವನ್ನು ಕೂಡ ಆಲಿಸ್ತಾ ಸುಮ್ಮನೆ ಕೂತಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಬದಲಿಗೆ ಈಗಾಗಲೇ ನಿಮಗೆ ಗೊತ್ತಿರುವಂತಹ ರೀತಿಯಲ್ಲಿ ಸಾಕಷ್ಟು ಅವರ ಮೇಲೆ ಹದ್ದಿನ ಕಣ್ಣುಗಳು ಇದೆ ಅಂತಲೇ ಹೇಳ್ಬೋದು. ಅವರು ಏನೇ ಮಾತನಾಡಿದ್ರು ಕೂಡ ಅದು ನೆಗೆಟಿವ್ ಪಾಸಿಟಿವ್ ಇನ್ನೇನೋ ಬೇರೆ ಥರ ಹೋಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಅವ್ರು ಏನೂ ಕೂಡ ಮಾತನಾಡದೆ ಸುಮ್ಮನೆ ಕೂತ್ಕೊಂಡಿದ್ದಾರೋ ಅದು ಕೂಡ ಗೊತ್ತಿಲ್ಲ. ಬದಲಿಗೆ ಪ್ರತಿಕ್ರಿಯೆಯನ್ನು ನೀಡಬೇಕಾಗಿತ್ತು ದರ್ಶನ್ ಕೂಡ. ಯಾಕೆ ದರ್ಶನ್ ಅವರು ಪ್ರತಿಕ್ರಿಯೆ ನೀಡಿಲ್ಲ ಎಂಬುದು ಕೂಡ ಒಂದು ಪ್ರಶ್ನೆಯಾಗಿ ಇರುವಂಥದ್ದು. ಅದು ಏನೇ ಇರಲಿ, ಆ ಸಮಾಜದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಚಟುವಟಿಕೆಗಳು ನಡೀತಾ ಇದ್ದಾವೆ. ಧರ್ಮಸ್ಥಳದಲ್ಲಿ ಯಾವುದೋ ಒಂದು ಬುರುಡೆಗಳ ಕೇಸ್ ಕೂಡ ನಿಮಗೆ ಗೊತ್ತಿರೋ ಹಾಗೆ ಏನೇನೋ ನಡೀತಾ ಇದೆ. ಧರ್ಮಸ್ಥಳದ ಕಡೆ ಎಲ್ಲರದ್ದು ಕಣ್ಣಿದೆ. ಜೊತೆಗೆ ಈ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ರೀತಿಯಾಗಿ ಒಂದು ಏನು ಕಾಂಟ್ರವರ್ಸಿ ನಡೀತಾ ಇರುವಂಥದ್ದು. ಯಾವುದು ಸರಿ, ಯಾವುದು ತಪ್ಪು, ಜನಗಳು ಯಾವುದನ್ನು ಆಲಿಸಬೇಕು, ಯಾವ ಕಡೆಗೆ ನೋಡಬೇಕು ಎಂಬುದೇ ಇತ್ತೀಚೆಗೆ ತಿಳಿದೇ ಇರುವಂಥದ್ದಾಗಿದೆ. ಬಹುಶಃ ನನಗೆ ಅನಿಸುತ್ತೆ ಈ ಸೋಷಿಯಲ್ ಮೀಡಿಯಾ ಅಥವಾ ಮಾಧ್ಯಮಗಳು ಇಲ್ಲ ಅಂತಿದ್ರೆ ಒಂದು ರೀತಿಯಲ್ಲಿ ಸಮಾಜ ನೆಮ್ಮದಿಯಾಗಿರ್ತಿತ್ತು. ಸಾಕಷ್ಟು ಜನ ಒಳ್ಳೊಳ್ಳೆ ವ್ಯಕ್ತಿಗಳು ಹೊರ ಬರ್ತಾಯಿದ್ರು. ಯಾಕಂದರೆ ಈ ಸೋಷಿಯಲ್ ಮೀಡಿಯಾ ಅಥವಾ ಮೊಬೈಲ್ ಇಲ್ಲದ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನ ಪುಸ್ತಕಗಳನ್ನು ಓದೋದು ಅಥವಾ ಪುಸ್ತಕಗಳನ್ನು ಬರೆಯೋದು ಈ ರೀತಿಯಾಗಿ ಇರ್ತಿರ್ತಕ್ಕಂಥದ್ದು. ಆದರೆ ಇವತ್ತಿನ ಸೋ ದಿನಮಾನಗಳು ಎಷ್ಟು ಕೆಟ್ಟದಾಗಿದ್ದಾವೆ ಅಂತಂದರೆ ಪ್ರತಿ ಕ್ಷಣವೂ ಕೂಡ ಹೊಸ ಹೊಸದ್ದು, ಅದರಲ್ಲೂ ಕೂಡ ಈ ಕಾಂಟ್ರವರ್ಸಿಗಳು ಹೆಚ್ಚಾಗ್ತಾ ಇದ್ದಾವೆ ಇತ್ತೀಚೆಗಂತೂ. ಯಾವುದೇ ರೀತಿಯಂಥ ಒಂದು ಹೊಸ ಸುದ್ದಿ, ಒಂದು ಒಳ್ಳೆಯ ಸುದ್ದಿ ಸಿಗ್ತಾ ಇಲ್ಲ. ಬದಲಿಗೆ ಈ ಕಾಂಟ್ರವರ್ಸಿಗಳು ಈ ಇಂತಹದ್ದೇ ಈ ಒಂದು ಸಮಾಜದಲ್ಲಿ ಹೆಚ್ಚಾಗ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಎಷ್ಟು ಮಾತನಾಡಿದ್ರೂ ಕೂಡ ಕಡಿಮೆ ಆಗಿದೆ. ಸೊ ಅದೇನೇ ಇರಲಿ, ಅವರವರೇ ಆದ ಒಂದು ವಿಷಯ ವಿಷಯಗಳನ್ನು ಅವರವರೇ ಆ ಒಂದು ಕಾಂಟ್ರವರ್ಸಿಗಳನ್ನು ಬಗೆಹರಿಸ್ಕೊಂಡ್ರೆ ಯಾವುದೇ ರೀತಿಯಾದಂತಹ ಈ ಮಾಧ್ಯಮಗಳ ಮುಂದೆ ಬರೋದಾಗಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗೋದಾಗಲಿ ಯಾವುದೂ ಕೂಡ ಇರೋದಿಲ್ಲ. ಎಲ್ಲದಕ್ಕೂ ಕೂಡ ಒಂದು ಪರಿಹಾರ ಅಂತ ಇರುತ್ತೆ. ಪರಿಹಾರವನ್ನು ಬಿಟ್ಟು ಬೇರೆ ಕಡೆ ಬಂದಾಗ ಈ ರೀತಿಯಾದಂಥ ಒಂದು ಸಮಾಜದ ದಿಕ್ಕನ್ನು ಅಥವಾ ಸಮಾಜದಲ್ಲಿ ಜನರ ಒಂದು ಆಕ್ರೋಶಕ್ಕೆ ಗುರಿ ಆಗ್ತಾರೆ ಅಂತಲೇ ಹೇಳ್ಬಹುದು. ಸೊ ಈ ಒಂದು ಬೆಳವಣಿಗೆ ಬಗ್ಗೆ, ಈ ಒಂದು ವಿಷಯದ ಬಗ್ಗೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.